ಯಾರೇ ನೀನು ಚಲುವೆ? ಗೈಸ್, ಇದೇ ಮೊದಲ ಬಾರಿಗೆ Saga Stories ಅಲ್ಲಿ ಗಗನ ಅವರು ನೈಟಿ ಹಾಕೊಂಡು ನಲಿತಾ ಇದ್ದಾರೆ. ಅಯ್ಯ, ಅಲ್ಲಿ ನಿಂತ್ಕೊಳ್ಳಿ.
ಏನ್ ಸಂಬಂಧ ಹೇಳ್ತಿರಲ್ಲ, ಅದು ಬೇರೆ ಇದು ಬೇರೆ, ಎಲ್ಲ ಸೆಪರೇಟ್, ಬರೀ ನಾಟಕ ಅಷ್ಟೇ. ಬೇರೆ ಎಲ್ಲಿರಿ? ಇಲ್ಲೇ. 10ಕ್ಕೆ ಫಿಲಮ್ ಇದೆ.
ನಾವು ಒಂದು ಒಳ್ಳೆ ಮೂವಿ ಸಿಕ್ಕಿಲ್ಲ ಅಂತ ಒಳ್ಳೆ ಮೂವಿಗೋಸ್ಕರ ಯಾವ ಥರ.
ಇದು ಸರ್ಜಾ ಅಡ್ಡ. Hi guys, welcome back.
Good morning everyone.
Good morning, welcome back to Saga Stories. ಇವತ್ತು ಅರ್ಜೆಂಟಾಗಿ ಅವಸರವಾಗಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ Su From So ಮೂವಿಗೆ. ಸುಲೋಚನಾ ಫ್ರಮ್ ಸೋಮನಾಥಪುರ.
ಹೌದಾ? ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಗೊತ್ತಿಲ್ವಾ?
ನಾನು ಶೌರ್ಯ ಫ್ರಮ್ ಹತ್ತೂರ್. ನನ್ನ ಬಲವಂತವಾಗಿ ಕರ್ಕೊಯ್ತಾ ಇದ್ದಾರೆ.
ಉದಯ್ ಶಂಕರ್ ಫ್ರಮ್ ಚನ್ನಪಟ್ಟಣ, ಗಗನ ಫ್ರಮ್ ಹೊಳೆನರಸೀಪುರ, ನಾನು ಸಚಿನ್ ಫ್ರಮ್ ಶೀರ್ನುಂಡಿ. ಸೊ ನಾವು Su From So ಮೂವಿಗೆ ಹೋಗ್ತಾ ಇದ್ವಿ. ಅವತ್ತಿಂದ ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಇವತ್ತು ಟಿಕೆಟ್ ಸಿಕ್ಕಿದೆ. ವೀಕೆಂಡ್ ಸ್ವಲ್ಪ ನಾವು ಬ್ಯುಸಿ ಇದ್ವಿ. ಟಿಕೆಟ್ಸ್ ಎಲ್ಲ full sold out guys. Movie ಸಿಕ್ಕಾಪಟ್ಟೆ ಹೈಪ್ ಅಂದರೆ ಚೆನ್ನಾಗಿದೆಯಂತೆ, ಎಲ್ಲರೂ ಇಷ್ಟಪಡ್ತಿದ್ದಾರೆ. ಸೊ ಅದಕ್ಕೆ ನಾವು ನೋಡಲೇಬೇಕು ಅಂತ ಹೋಗ್ತಾ ಇದೀವಿ.
ಗಿಫ್ಟ್ ಕೊಡ್ಸಿದ್ರೆ ತಪ್ಪಾಯ್ತು, ವಾಚು ಬ್ಯಾಗು ಬಿಡ್ತಾನೆ ಇಲ್ಲ.
ವಾಚು, ಬ್ಯಾಗು, ಚೈನು.
ಇದು ಎರಡು ಕಬಡ್ಗೆ ಹೋಗಕ್ ಮುಂಚೆ ಯೂಸ್ ಮಾಡ್ಬಿಡ್ಬೇಕು. ಕಬಡ್ಗೆ ಹೋದ್ಮೇಲೆ ಆಚೆ ಬರಲ್ಲ ತುಂಬಾ ದಿನ.
ಆಯ್ತು ಆಯ್ತು, ಅದನ್ನು ಚೆನ್ನಾಗಿ ಯೂಸ್ ಮಾಡೋದು, ಅದಕ್ಕೆ ಕೊಡ್ಸಿರೋದು. ಯೂಸ್ ಮಾಡೋದಷ್ಟು ಖುಷಿ.
ಹೌದು ಹೌದು, ಬನ್ನಿ ನಮ್ದು ಅಂಜನ್ ವಿಡಿಯೋಸ್ಗೂ
ಓ ಲೋ, ಕಾರ್ ಟೂರ್ ಅಂತ ಒಂದು ಮಾಡ. ಲೋ ಮೈ ಕಾರ್ ಟೂರ್ ಅಂತ ಒಂದು ಮಾಡ ಫಸ್ಟ್.
ಕಾರ್ಟೂನ್ ಅಂತ ನಿಜ ಮಾಡಿ ಇವತ್ತೇ ಮಾಡೋಣ, ನಾನು ಬರ್ತೀನಿ please.
ಏನ Car vlog ಮಾಡೋಣ?
Car tour vlog.
What's there in my car?
Cartoon.
There is all ಕಸ ಇನ್ ಚಂದ್ರಪಟ್ಟಣ ಕಸ ಇನ್ ಮೈ ಕಾರ್.
ಇವ್ರ ಅಪ್ಪ ಅಮ್ಮನ್ ಬಿಟ್ರೆ ಇನ್ನೆಲ್ಲ ಇಲ್ಲೇ ಐತೆ.
ಹಾಕ್ಬಿಟ್ರಿ ಹೆಂಗ್ ಹೊಡಿತೀನಿ ಗೊತ್ತಾ?
ಆಸ್ತಿ ಸಿಗುತ್ತೆ.
ಹಾಕ್ತೀನಿ ಹಾಕ್ದೇನು. ನಾವು ಆಕ್ಚುಲಿ ಈ ಫಿಲಮ್ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗ್ಬೇಕಿತ್ತು. ಎಕ್ಕಮ್ಮಿ ಕರ್ಕೊಂಡು ಹೋಗ್ಬಿಟ್ವಿ. ಅವ್ರಿಗೆ ಕಮರ್ಷಿಯಲ್ ಸಿನಿಮಾ, ಫೈಟ್ ಗೀಟ್ ಎಲ್ಲ ಇಷ್ಟ ಆಗಿಲ್ಲ. ಇದು ಕಾಮಿಡಿ ಸಿನಿಮಾ, ಇದಕ್ಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು.
ಚೆನ್ನಾಗಿತ್ತು
ಪಾಪ ಅವರು ಆ ಫಿಲಮ್ ಕರ್ಕೋದ್ರು. ಇವಾಗ ಅವ್ರು ಇಲ್ಲ ಮೈಸೂರಲ್ಲಿ, ಇದ್ದಿದ್ರೆ ಕರ್ಕೋಬೋದಾಯ್ತು. ನೆಕ್ಸ್ಟ್ ಯಾವಾರ ಕಾಮಿಡಿ ಮೂವಿ ಬಂದಾಗ ಮೈಸೂರಿಗೆ ಬರಲಿ, ಅವಾಗ ಕರ್ಕೊಂಡು ಹೋಗ್ತೀವಿ. ಸೊ ಇವಾಗ ನಾವು
ಈಗ ನಾವು ಹೋಗ್ ಬರ್ತೀವಿ.
ಕಾಮಿಡಿ ಫಿಲ್ಮ್ ಅಂತ.
ಕಾಮಿಡಿ ಹಾರರ್ ತಾರೆ. ನಾನು ನಡಿ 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 ನಡಿ. ಅದು ಗೊತ್ತಿಲ್ಲ, ಜಾನರ್ ಗೊತ್ತಿಲ್ಲ ಇವನಿಗೆ ಗೈಸ್. ಇನ್ಸ್ಟಾಗ್ರಾಮಲ್ಲೇ ಬಿದ್ದು ಸಾಯ್ತಾ ಇರ್ತಾನೆ.
RPM ಕಮ್ಮಿ ಆಗ್ಬೇಕು ಮಗ.
Oh my guys, a true car guy, we don't do that. Shivakumar ಮತ್ತೆ ಶಿವಕುಮಾರ್ ತಂಗಿನೂ ಬರ್ತಾ ಇದ್ದಾರೆ. ಸೊ ಅವರು ಡೈರೆಕ್ಟ್ ಥಿಯೇಟರ್ ಹತ್ರ ಬರ್ತಾರೆ. ಸೊ ನಾವು
ನಂಗೆ ಉದಯ್ ಶಂಕರ್ ಅವ್ರದ್ದು ಒಂದು ಗ್ಲಾಸಸ್ ಸಿಕ್ತು.
Enjoy guys. Su From So ಅಲ್ಲಿ ಕಾಮಿಡಿ ಇರುತ್ತಲ್ಲೋ ಗೊತ್ತಿಲ್ಲ, ನಮ್ಮ
ಹೇಳ್ತೀನವ
ಆಂಟಿ ಅಂಗಡಿ ಹತ್ರ ಹೋಗಿ
ಲಾಗಲ್ಲಂತೂ ನಾವು
ಯಾಕೆ ಆಂಟಿ ಅಂಗಡಿ
ಇಲ್ಲ. ಇದ್ಯಾಕೋ ರೋಡ್ ಗೊತ್ತಿಲ್ಲ ಇವನಿಗೆ, ಬಳಸ್ಕೊ
ಇವನೇ ಕಡೆ ಲೆಫ್ಟ್ ಅಂದಿದ್ದು.
ತಿಂಡಿಗೆ ಆಂಟಿ ಅಂಗಡಿಗೆ ಹೋಗೋದಾ?
ಎಲ್ಲೋಯ್ತ್ಯಾ ಎಲ್ಲೋಯ್ತ್ಯಾ? ಆಂಟಿ ಅಂಗಡಿ ಕೆಳಗಡೆ ನಿಂತು ಹಿಂದಕ್ಕೆ ಹೋಗಿ ಮುಂದಕ್ಕೆ ಹೋಯ್ತೀಯಾ? ಆನ್ the way ಆದ್ರೆ ತಿನ್ಬೇಕು ತಾನೆ.
ಆಫ್ ಮಾಡು ಫಸ್ಟ್ ನೀವು ವಿಡಿಯೋನ.
ಇಲ್ಲ ಗೈಸ್, ನೋಡಿ ಗೈಸ್, ಇವ್ನಿಗೆ ರೋಡ್ ಗೊತ್ತಿಲ್ಲ ಗೈಸ್. ಇವ್ನಿಗೆ ಎಲ್ಲಕ್ಕೆ ಬೇಕಲ್ಲಿ ತಿರುಗಿಸ್ತಾನೆ.
ನನ್ಗೆ ರೋಡ್ ಗೊತ್ತಿಲ್ಲ ಗೈಸ್.
ಅದನ್ನೇ ಹೇಳ್ತಾ ಇದ್ದ ಅವತ್ತು, ರೋಡ್ ಗೊತ್ತಿಲ್ಲ ಅವನಿಗೆ, ಎತ್ತಾಗ ಬೆತ್ತಾಗ ತಿರುಗಿಸ್ತಾನೆ.
ಇವನು ಹೇಳಿದ್ದು ಶೋರ್ ಯಾರು ಲೆಫ್ಟ್ ಅಂದಿದ್ದು.
ನಾನೇ ಹೇಳಿದ್ದು ಅಲ್ಲೂ ತಿಂಡಿಗೆ ಹೋಗೋಣ ಅಂದ್ಬಿಟ್ಟು.
ಮೇಲೆ ಅದೇ ಅಂಗಡಿ.
ಇವರು ಡಿಸೈಡ್ ಮಾಡ್ಕೊಂಡ್ಬಿಡ್ದು ತಿಂಡಿಯಲ್ಲಿ ಫಿಲಮ್ ಎಲ್ಲಿ ಅದೆಲ್ಲಿ ಇದೆಲ್ಲಿ ಅಂತ. ನನ್ನ ಆಮೇಲೆ
ಲೋ ಸಿನಿಮಾ
ನಾನು ಗಗನ ಅಲ್ಲಿ ತಿಂತಾಳ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ
ಸರಿ,
ಇವಾಗೇನು
ನಾನು ಹಂಗೆ ಅಂದೆ ಅಷ್ಟೇ.
ಈಗ ನಾನು ದಾರಿ ಹೇಳಲ್ಲ, ಆಪಿಟೇಟ್ ಮಾಲ್ಗೆ ಹೋಗಿ.
ಆಯ್ತು, ಕರ್ಕೋಗಪ್ಪ. Habitat Easy.
Easy easy.
ದೂರ ಆಗುತ್ತೆ ಅಷ್ಟೇ.
ಅಯ್ಯಪ್ಪ ಗೈಸ್, ಅಡ್ವೆಂಚರ್ ಆಗೋಯ್ತು ಮೂವಿ ನೋಡಕ್ ಹೋಗಿ.
ಗೈಸ್, ಏನ್ ಬರೀ ಅಡ್ವೆಂಚರೇ ಮಾಡಕ್ 10:10ಕ್ಕೆ ಫಿಲಮ್ ಇದೆ.
ಹೆಂಗ ಬರ್ತಾರೆ?
ಹಾರನ್ ಸೌಂಡ್ ಕೇಳ್ತಿಲ್ವಾ ಕೆಲವು?
ಅಣ್ಣ, ಹೈವೇಲ್ ಹೋಯ್ತಾ ಇದೆಯಾ ಅಣ್ಣ? ಹೈವೇಲ್ ಹೋಯ್ತಾ ಹಂಗ್ ಬರ್ತಾ ಇದ್ರಲ್ಲ.
ಸರಿ ಸರಿ ಸರಿ, ಟೈಮ್ ಆಗೈತೆ ನಮ್ಗೆ. ಅದು ಗೊತ್ತ ಕಾಣಿಸ್ತೈತೆ ಅಲ್ಲಿ ಕಣ್ಣು ಮುಂದ್ಗಡೆನೆ ಅವನ್ಗೆ.
ಕ್ರಾಸಲ್ಲಿ ಒಳ್ಳೆ ಹೈವಲ್ಲಿ ಡ್ರಿಫ್ಟ್ ಹೊಡಿತಾವ ಅಲ್ಲಿ.
ಇಷ್ಟ್ರಲ್ಲಿ ನಿಂತ್ಕತ್ತು, ಇಲ್ಲಾಂದ್ರೆ ಬಂದು ಹೊಡೆದಿರುವ.
ಹಾರನ್ ಅಲ್ಲಿಂದ ಹೊಡ್ಕೊ ಬರ್ತಾ ಇದೀವಿ.
ಹೋಗ್ಲಿ ಬಿಡಿ ಗೈಸ್, ನಾವು ಏನೋ ಟಿಕೆಟ್ ತಗೊಳ್ಳದೆ ಮರ್ತ್ಬಿಟ್ಟಿದ್ದೀವಿ ಗೈಸ್. ಟಿಕೆಟ್ ಹಾರ್ಡ್ ಕಾಪಿ ನಾವು ಪರ್ಚೇಸ್ ಮಾಡಿದ್ದು, ಆನ್ಲೈನ್ ಬುಕ್ ಮಾಡಿರಲಿಲ್ಲ. ಸೊ ಅದು ವ್ಯಾಲೆಟಲ್ಲಿ ಉಳ್ಕೊಬಿಟ್ಟಿದ್ದು, ವ್ಯಾಲೆಟೇ ತಗೊಂಡಿಲ್ಲ ನಾನು. ಅರ್ಜೆಂಟಲ್ಲಿ ಮರ್ತ್ಕೊಬಿಟ್ಟಿದ್ದಿಲ್ಲ ಅಂದರೆ ತಗೋತಾ ಇದ್ದೆ.
ಏನ್ ಅರ್ಜೆಂಟ್, ನಾನು ನಿಧಾನಕ್ಕೆ ಹೊರಟವ್ರೆಲ್ರು ಅರ್ಜೆಂಟ್ ಅಲ್ಲ.
ಎಲ್ಲಿ ಅದು ನಿಧಾನಕ್ಕೆ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೊರಟಿದ್ದು ಓಡಿದ್ದು, ತಿಂಡಿನೂ ಮಾಡಿ ಈಗ ಮತ್ತೆ ಮನೆಗೆ ಹೋಗಿ ಟಿಕೆಟ್ ತಗೊಂಡು ಹೋಗ್ತಾ ಇದೀವಿ ಗೈಸ್.
ನೀನೇ
2 5 ನಿಮಿಷ ಲೇಟ್ ಆಗುತ್ತೆ ಮೂವಿ.
ಸದ್ಯ ಇಲ್ಲೇ ನೆನಪಾಯ್ತಲ್ಲ, ಅಲ್ಲೋಗೇನೂ ಆಗಿಲ್ಲ.
ಸದ್ಯ ಗುರು, thank god ಏನೂ ಆಗಿಲ್ಲ. Su From ಸೋನಾ ಒಂದು 5 ನಿಮಿಷ ಮಿಸ್ ಮಾಡ್ಕೋತೀವಿ ಅಷ್ಟೇ. BRC habitat ಮಾಲಲ್ಲಿ ಹತ್ರ ಪಾರ್ಕಿಂಗ್ ಸಿಗೋದು ಭಾರಿ ಕಷ್ಟ ಗೈಸ್. ನಮಗೆ ಸಿಕ್ಕೈತೆ, ನಾವು ಯಾವಾಗಲೂ ಈ ಕಡೆಗೆ ಹಾಕೋದು. ಇಲ್ಲೆಲ್ಲ ನೋ ಪಾರ್ಕಿಂಗು. ಸದ್ಯ ನಾವು ಅಲ್ಲಿ ಒಳಗಡೆ ಹಾಕ್ತೀವಿ. ಸೆಲ್ಲಾರ್ಲು ಹೋಗಿ ಹಾಕೋದೆಲ್ಲ ಇನ್ನೂ ಟೈಮ್ ಆಗುತ್ತೆ. ಓಡ್ಬೇಕು ಗಗನ, ಓಡ್ಬೇಕು.
ಗಗನ ಗಗನ ಗಗನ, ರನ್ನಿಂಗ್ ಕಂಟೆಂಟ್ ಬೇಕಿಲ್ಲಿ.
ಕಮಾನ್ ರನ್, ಕಮಾನ್, ಓಡು ಓಡು ಓಡು. ಹ್ಞೂ ಹಂಗೆ ಕಮಾನ್ ಸಬಾಷ್. ಇದು ಸರ್ಜಾ ಅಡ್ಡ,
ಕನ್ನಡಿಗರಿಗೆ ನಾವು ಒಂದ್ ಒಳ್ಳೆ ಮೂವಿ ಸಿಕ್ಕಿಲ್ಲ
ಇದು ಸರ್ಜಾ ಅಡ್ಡ. ಓಡ್ರ ಓಡ್ರ ಓಡ್ರ.
ನೋಡಿ, ಒಂದ್ ಒಳ್ಳೆ ಮೂವಿಗೋಸ್ಕರ ಯಾವ ತರ ಸರ್ಕಸ್ ಮಾಡ್ತಾರೆ.
ಒಳಗಡೆ ಟಿಕೆಟ್ ಎಲ್ಲ ಸಬ್ಮಿಟ್ ನೋಡಿ ಬಂದ್ವಿ. ಸ್ಕ್ರೀನ್ 4. ಅಯ್ಯೋ, ಮೂವಿಗೆ ಯಾವಾಗ್ಲೂ ಹಿಂಗೆ ಮಾಡ್ಕೋಬಾರ್ದು ಅಂತೀವಿ, ಹಂಗೆ ಆಯ್ತದ ಮಗ. ಅವ್ರು ಹೋಗ್ಬಿಟ್ರೆ ನಡಿ ಆಗ್ಲೇಬೇಕು. ಇಲ್ಲಿ ಇಲ್ಲಿ 4 4 ಈ ಕಡೆ. ಇವನ್ ಬರೋ ವಾಶ್ರೂಮ್. ಗೈಸ್, ಮೂವಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಂಟರ್ವಲ್ ಅಲ್ಲಿ ಸಿಗ್ತೀವಿ. Until then bye. Sulochana, Sulochana, ಏನಾಯ್ತು ಸುಲೋಚನಾ?
Sulochana
ಸೋಮೇಶ್ವರ ಹುಡುಗವ್ರಿಗೆ ಹೋಗ್ರೆ.
ಹೆಂಗಿತ್ತು ಸೋಮಚ್? ಸುಲೋಚನಾ, ಸುಲೋಚನಾ
ನಾ ಸುಲೋಚನೆ ಅಲ್ಲ.
ಎಲ್ಲಿ ಸುಲೋಚನಾ?
ಬಾರ ಸುರೇಶ ಹುಡುಗ ಬರುವ.
ಏಯ್ ಹೋಗಿ ಹುಡುಕ ಬನ್ನಿ ಹೋಗಿ.
ಹೋಯ್ತಾ ಇದೀವಿ ಮಗ ಸೋಮೇಶ್ವರ.
ಏನ್ ಸುವರ
ಎಂತ ಸಾವು ಮಾರ್ರೆ, ಜನ ಎಲ್ಲ ಥಿಯೇಟರ್ ಮುಗ್ದು ಹೋಗ್ತಾ ಉಂಟು, ನೀವು ಹೋಗುದಿಲ್ವಾ?
ಶಿವ ಪಾಪ್ಕಾರ್ನ್ ತಿಂತೆ ಮಗ,
ಪಾಪ ಉಳ್ದುಂಟಾ?
ಪಾಪ್ಕಾರ್ನ್ ಬೇಡವಾ?
ಪಾಪ್ಕಾರ್ನ್ ಹೊಟ್ಟೆ ತಿಂತ
ಏ ನಂಗೆ ಬೇಡವಾ?
ಉಳ್ದುಂಟು ತಿನ್ನೋದುಂಟಾ?
ನಂಗೆ ಬೇಡ.
ಅದು ತಿಂತಾರೆ. ಬೇಡ ಬೇಡ ತಗೊಳಕ್ ಬೇಡ ಬೇಡ ತಗೊಳಕ್.
ನನಗೆ ಸುಲೋಚನ ಭಯ ಇದೆ ಊಟ.
ಸುಲೋಚನಾ ಬಂದ್ರೆ ಏನ್ ಮಾಡ್ತೀನಿ ನೀನು?
ನಾನು ಹಿಂಗೆ ನೋಡುದು, ಬಾಬಾ ಬಂದನು
ಬಾಬಾ
ಬಂದರು ಬಂದರು ಬಾವ ಬಂದರು.
ಮೋಸ್ಟ್ ಸೂಪರ್ ಕ್ಯಾರೆಕ್ಟರ್ ಬಾಬಾ.
ಬಂದನು ಬಂದನು ಬಾಬಾ ಬಂದನು
ಚೆನ್ನಾಗಿದ್ದಿದ್ದಲ್ವಾ ಬಾವ? ನೆಕ್ಸ್ಟ್ ಮದ್ವೆ ಆದಾಗ ಮನೆಗೆ ಹೊಸ ಗಂಡು ಬರ್ತಾರಲ್ಲ, ಅವಾಗ ಬಾವ ಬಂದ್ರಂತ ಬೀಜ ಹಾಕ್ಬೋದು.
ಬಂದನು ಬಂದಲೋ ಹಿಂಗೆ ಹೇಳೋದು ಮಾನವ ನಿಂಗೆ ನನಗೆ. ಬಂದನೋ ಬಂದನೋ ಬಾಬಾ ಬಂದನು ಬಂದನೋ ಬಂದನೋ.
ಬಾವ ಬಂದರು ಅಂತ. ನೋಡಿ ಗೈಸ್, ಹೌಸ್ಫುಲ್ ಇತ್ತು ಶೋ, ಹೋಗ್ತಾ ಇದಾರೆ. ಮೂವಿ ಹೆಂಗಿತ್ತು ಅಂತ ಆಚೆ ಹೋದ್ಮೇಲೆ ಹೇಳ್ತೀವಿ.
ನಮ್ಮ ಪಕ್ಕದ
ಎಂತ ಎಂತ ಆಗ್ತಾ ಉಂಟು ನಿನಗೆ?
ಅದು ಕನ್ನಡವಾ?
ಹಾ ಚೆನ್ನಾಗಿದೆ ಅಂಟಿ.
ನೀವು ನೋಡಿದ್ರಾ? ಓಕೆ, ನೋಡಿ, ಚೆನ್ನಾಗಿದೆ
ಅವ್ರ ಕೇಳ್ಕೊಂಡು ಹೋಗ್ತಿರಲ್ಲ.
ಗೈಸ್ ಮೂವಿ. ಮೂವಿ ರಿವ್ಯೂ ಒಬ್ಬರು ಅನ್ನೋದು ಹೇಳ್ರ ಗೈಸ್. ಮೂವಿ ನನಗೆ ಇಷ್ಟ ಆಯಿತು, it's good. Comedy ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ಗುಡ್ ಕನ್ನಡ ಮೂವಿ. ನಿನಗೆ ಹೆಂಗೆ ಅನಿಸ್ತು ಮಗ ಪರ್ಸ್ನಲಿ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಕನ್ನಡ ಬನ್ನಿ, ಸಪೋರ್ಟ್ ಮಾಡಿ, ದಯವಿಟ್ಟು ನೋಡಿ, ಚೆನ್ನಾಗಿದೆ.
ನಿಂಗೆ ಹೆಂಗೆ ಅನಿಸ್ತು ಶಿವಕುಮಾರ್ ಮೂವಿ?
ಚೆನ್ನಾಗಿದೆ. ಕನ್ನಡ ಮೂವಿ ಬನ್ನಿ ನೋಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ.
ಇಷ್ಟ ಆಯ್ತಾ?
ಬಿಡಿ, ಅದೇ ಹೇಳ್ಬೋದಾ?
ಮಾನಸ, ನಿಂಗೆ ಹೆಂಗೆ ಅನಿಸ್ತು ಮೂವಿ? ಚೆನ್ನಾಗಿದೆಯಾ? ಏ ಶಿವಕುಮಾರ್, ಅಲ್ಲ ನಿಂದಾಯ್ತು ಬಿಡು. ನಿಂಗೆ ಹೆಂಗೆ ಅನಿಸ್ತು ಶೌರ್ಯ? ಚೆನ್ನಾಗಿದೆಯಾ? Super super. ಇವಾಗ ನಾವು ಮಂಗಳೂರು ಬಿಟ್ಟು ಮೈಸೂರಿಗೆ ಬಂದದ್ದ ಅಂತ ಆಚೆ ಜನ ನೋಡಿ.
ಅಲ್ಲಲೇ, ಮುಂಚೆ ಬಂದು ಹೋಗ ಬರೋ ಹುಡುಗಿಯರನ್ನೆಲ್ಲ ನೋಡ್ತಾ ನಿಂತಿರ್ ನೋಡ ಅಲ್ಲಿ.
ಹಾ,
ಕಣ್ಣು ಕಣ್ಣು ಬೆಳಕು ಕಣ್ಣಿಗೆ ಹೊಳಿತಾ ಉಂಟು ಮರೆ.
ಹಾ, ಸಿ ಅವನ ಸುಮ್ಮನೆ ಕೃಷ್ಣ ಅಂದದ್ದ ನಾವು ಬಂದು ನಿಜ ನೋಡ್ತಾ ನಿಂತ ಉಂಟು.
ಎಂತ ಮರೆಯ? ಹಾ, ಕೃಷ್ಣ ಅಲ್ಲ, ಕೊಳಲಿ ಅಲ್ಲ ಮರೆಯ, ನೋಡ್ತಾ ಉಂಟು. ಎಂತ? ಹಾ ಹಾ ಹಾ, ಎಲ್ಲ ನೀವು ಯಾಕೆ ಬ್ಲ್ಯಾಕ್ ಹಾಕಿದ್ರು ಉಂಟು?
ನೀ ಯಾಕ್ ಹಾಕಿದ್ದಿ?
ಎಲ್ಲ ಬ್ಲ್ಯಾಕ್. ಓ ಮೈ ಗಾಡ್, ಎಲ್ಲ ಬ್ಲ್ಯಾಕ್ ಆಗಿದ್ರು ಉಂಟು.
ಎಲ್ಲ ಬ್ಲಾಕ್ ಹಾಕಿದಿರಲ್ಲ. ನಾನು ಸಿಮೆಂಟ್
ಬಾಬಾ ಇವನು ಬಾಬಾ
ಬಂದನ ಬಂದನ ಬಾಬ ಬಂದನು.
ಬಾಬಾ ಬಂದನು.
ನಡ್ರ ನಡ್ರ ಹೋಗವ, ಹೊಟ್ಟೆ ಹಸಿತೈತೆ.
ಸ್ವಲ್ಪ ಚಳಿ ಐತೈತೆ, ಅದು ಹೋಗ್ಬೇಕು ಇರಿ.
ಚಳಿ ಶೆಕೆ ಆಯ್ತು ಆಗ್ಲೇ ನಮ್ಗೆ.
ಎಂತ ಒಂದು ಸೋಡಾ ಕುಡಿದುಂಟಾ?
ಏ ಒಂದು ಚೇಪೆ ಸೋಡ ಕೊಡ, ಅದಿಲ್ಲ ನಂಗೆ ಆರೆಂಜ್ ಕೊಡ. ಏ ಒಂದು ಆರೆಂಜ್ ಸೋಡ ಕೊಡ.
Ice cream.
ಎಂತ ಚೇಪ್ ಫ್ರೂಟ್ ಇಲ್ಲವಾ?
ಓ ಹಾ ಹಾ, ಮೂವಿ ಆಯ್ತು ಗೈಸ್. ಈಗ ತಿನ್ನಕ್ಕೆ ಏನಾರ ಬೇಕಲ್ಲ, ತಿನ್ಬೇಕಲ್ಲ. ನಾವೀಗ SJC college ಹತ್ರ ಬಂದಿದ್ವಿ ಬರ್ಗರ್ ತಿನ್ನೋಕ್ಕೆ. ಇಲ್ಲಿನ ಬರ್ಗರ್ ತುಂಬ ಫೇಮಸ್, ನಮಗೆ ತುಂಬ ಇಷ್ಟ ಪರ್ಸ್ನಲ್ ಆಗಿ. ಲೋ, 6 ಐಟಮ್ ಮಾಡೋಕೆ 60 ನಿಮಿಷ ತಗೋತಾ ಇದ್ರಲ್ಲ.
60 ನಿಮಿಷ
ಹ್ಞೂ, ಒಂದು ಕಾರ್ನ್ ಬರ್ಗರು, ಒಂದು ಚೀಸ್ ಬರ್ಗರು.
ಏನ್
ಹೇ ಮಕ್ಕಳ ಸುಮ್ಮನೆ ಏನೋ ಹೇಳ್ಬಿಟ್ರು. ನಾವು ಬರ್ಗರ್ ಮತ್ತು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ದೀವಿ ಗೈಸ್, ಸ್ನ್ಯಾಕ್ಸು. ಊಟ ಏನು ಮಾಡೋದು ಅಂತ ಗೊತ್ತಿಲ್ಲ, ನಮಗೆ ಕೆಲಸ ಇದೆ, ನಾವು ಸ್ವಲ್ಪ ಹೊರಗಡೆ ಬೇರೆ ಹೋಗಬೇಕು. ನೋಡ್ಕೋಬೇಕು ತಾನೆ? ಹಾಂ, ನಿನ್ನೆ ನೋಡ್ಕೋತಿಲ್ಲ, ಭಾವ ಬಂದ್ರೆ ಹೆಂಗೆ ನೋಡ್ಕೋತಾನೆ? ಭಾವ ಬಂದ್ರೆ ಡ್ಯಾನ್ಸ್ ಮಾಡ್ತಾನೆ ಅಷ್ಟೇ. ಬಂದರು ಬಂದರು ಭಾವ ಬಂದರು ಅಂತ. ಏ ತಗೋಬಾ ತಗೋ ತಗೋಬಾ. ಗೈಸ್, ನಾವು ಸ್ವಲ್ಪ ಸಿಟಿಲಿ ಕೆಲಸ ಇತ್ತು, ಒಂದು ಕಾರ್ ಶೋರೂಮ್ಗೆ ಹೋಗಿದ್ವಿ, ಮಹೀಂದ್ರಾ ಕಾರ್ ಶೋರೂಮ್ಗೆ.
ಅಲ್ಲೇ ವಿಡಿಯೋ ಮಾಡ್ಬೇಕು ಅನ್ಕೊಂಡ್ವಿ, ಆದ್ರೆ ನಮ್ಗೆ ಅಲ್ಲಿ ಬಿಸಿ ಇದ್ದಿದ್ರಿಂದ ಮರ್ತೋಯ್ತು.
ಎಸ್, ಮೈಸೂರಲ್ಲಿ ಹೊಸ ಲಾರ್ಜೆಸ್ಟ್ ಮಹೀಂದ್ರಾ ಶೋರೂಮ್ ಓಪನ್ ಆಗಿದೆ, ಅಲ್ಲಿ ಇನಾಗ್ರೇಷನ್ ಹೋಗಿದ್ವಿ.
ಅಂಡ್ ನಾವು ಮೂವಿ ಮುಗಿಸಿ ಮನೆಗೆ ಹೋಗಿದ್ದು, ಸ್ಯಾಂಡ್ವಿಚ್ ಬರ್ಗರ್ ಎಲ್ಲ ತಿನ್ಕೊಂಡು ನೆಕ್ಸ್ಟ್ ಊಟ ಮಾಡ್ಕೊಂಡು ನಾವು ಹೊರಗ್ ಬಂದ್ವಿ. ಫ್ರೆಂಡ್ಸ್ ಎಲ್ಲ ಅಲ್ಲೇ ಇದ್ದಾರೆ.
ಕಾಯ್ತಾ ಇದ್ದಾರೆ ನಮಗೋಸ್ಕರ.
ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ ಎಷ್ಟೊತ್ತು ಅಂತ. ಸೊ ಹೋಗಿ ನೋಡ್ಬೇಕು. ಸೊ ಅಲ್ಲಿ ಸಿಗ್ತೀವಿ.
ಸೊ ಬನ್ನಿ, ಅವ್ರು ಏನು ಮಾಡ್ತಾರೆ ನೋಡೋಣ.
ಏನೋ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಾರೆ.
ಗೈಸ್, ಚಡ್ಡಿ ಹಾಕೊಂಡು ಇದು ಎಲ್ಲಿ ಚನ್ನರಾಯಪಟ್ಟಣಕ್ಕೆ ಹೋಯ್ತೀನಿ ಅಂತ ಅಂದ್ಬಿಟ್ಟು ಚಡ್ಡಿ ಹಾಕೊಂಡು ಕಾಫಿ ಕುಡಿಯಕ್ ಬಂದು.
ಹಾಂ, ಏನೋ ಡೀಪಾಗಿ ಡಿಸ್ಕಸ್ ಮಾಡ್ತಾರೆ, ಮಾಡಲಿ ಮಾಡಲಿ ಅವರು. ಮಗ ನೀನೇನು ಮಗ ಮಾಡ್ತಾ ಇದೆಯಾ? ಬೆಂಗಳೂರಿಗೆ ಹೋಗ್ತೀನಿ ಅಂದ್ಬಿಟ್ಟು
ಮೊದ್ಲು ಮುಂಚೆನೆ ಗೊತ್ತು ನಂಗಿದೆಲ್ಲ.
ಇವನು ಹೆಂಗೆ ಕೇಳ್ತಾನೆ ನೋಡು ಕತೆನ.
ಅದು ಬೇರೆ, ಇದು
ಇದು ಬೇರೆ, ಎಲ್ಲ ಬೇರೆ ಬೇರೆ.
ಕಾಫಿ ಹೇಳ್ಬಿಡ್ತಿರೋದು.
ನಮಗೆ ಬೇಡ, ಮೂರೇ ಕಾಫಿ ನಮಗೆ ಬೇಡ.
ಸಿಗಾಕಬಿಟ್ಟೆ ನಾನು ಕಾಫಿ ಕುಡಿಯೋ ಸ್ಟೈಲ್ ನೋಡಿ ಕದ್ಕೊಬಿಡ್ತಾರೆ
ಇಲ್ಲ. ಏ ಹೆಂಗೆ ಮಗ ಕುಡಿಯೋದು ನೀನು?
ಏ ನಂದು ಚಾರ್ಜ್ ಇಲ್ಲ.
ಒಂದು ಸೆಕೆಂಡ್ ಗ್ಯಾಪ್ ಕೊಡಲ್ಲ ಗೈಸ್, ಕಾಫಿ ಹಿಗ್ತಾ ಇರ್ತಾನೆ.
ನಾನು
ನನ್ನ ಚಾರ್ಜ್ ಇಲ್ಲ 10% ಆಯ್ತೈತೆ ಅಂತ ಇಸ್ಕತ್ತೆ.
ನಾನು ಹೇಳದ್ನ,
ಯಾಕೆ ಕೊಟ್ಲಿ ಇವಳು?
ನಂದು ಕರೆಕ್ಟಾಗಿ ಎಷ್ಟೈತೆ ಗೊತ್ತಾ? 17% ಐತೆ.
ಹಾಂ, ನಂದು 16% ಐತೆ.
ಸೇವರ್ ಮಾಡಿ ಆನ್ ಮಾಡಿದ್ದೀನಿ, ಕೊಟ್ಲು. ನಾನು ಹೇಳದ್ನ ಮರ್ತ್ಕೊಬಿಟ್ಟು ಕೇಳಿ ಯಾಕೆ ಕೊಟ್ಲು, ಅಥವಾ ಇವಳೇ ಮೊಬೈಲ್ ನೋಡ್ಬಿಟ್ಟು ಕೊಟ್ಲಾ ಚಾರ್ಜ್ ಹಾಕು ಅಂತ.
ಓ ನೆಕ್ಸ್ಟ್ ಲೆವೆಲ್ ಯೋಚನೆ.
ಅಯ್ಯೇ ಬಿಡಿ, ಅಲ್ಲಿ ಅದನ್ನ ಕಟ್ ಮಾಡು, ಕಟ್ ಮಾಡಿ ಹೇಳ್ತೀನಿ.
ಏಕೆ ಗೈಸ್, ಇವಾಗ ಒಂದು ಸಣ್ಣ ವಾಕಿಂಗ್ ಬಂದಿದ್ದೀವಿ ನಾವು. ಅಲ್ಲಿ ಕಾಫಿ ಕುಡಿದಾದ್ಮೇಲೆ ಅವರು, ನಾವು ಕುಡ್ದಿಲ್ಲ, ಅವರು ಅಲ್ಲಿ ನೋಡಿ ಅವರು ಸಪ್ರೇಟಾಗಿ ಹೋಗ್ತಾರೆ ಗೈಸ್. ನಮ್ಮನ್ನ ದೂರ ಮಾಡ್ಬಿಟ್ಟವ್ರೆ ಗೈಸ್. ಯಾವ ಹುಡುಗಿ ಹುಡುಗಿಗಳದು ಅಂತ ಯೋಚನೆ ಮಾಡ್ತಾರೆ.
ನಾವು
ಚೆನ್ನಾಗೈತೆ ಕಣ ಅದು.
ಲೈಕ್ ಮೂರು ಜನದಲ್ಲಿ ಯಾರು ಬೇಗ ಮದುವೆ ಆಯ್ತೀರಾ?
ಮರ್ತ್ಕೊಬಿಟ್ಟಿದ್ವಲ್ವ ಇದನ್ನ.
ನೀನ್ ಬರೀ ಮದ್ವೆ ಬಾಯ್ ತಗ.
ನಂದಿನ 2 ವರ್ಷ
ಲೋ ನೆನ್ನೆ ನಮ್ಮ ಬ್ಲಾಗಲ್ಲಿ ಕಮೆಂಟ್ ಹಾಕೋರೆ ಅವರು.
ಅಲ್ಲೊಂದು ಕಾರ್ ಬದೈತೆ, ನಿಂತ್ಕೊಬಿಡ್ತೀನಿ ಅಲ್ಲಿ.
ಜೀವನ ಮಾಡಕ್ ಬಿಟ್ರಲ್ಲ. ಮದ್ವೆ ಮದ್ವೆ ಅಂತ ಯಾಕೆ ನಮ್ ತಳ್ತಿದ್ದೀರಾ?
ಎಲ್ಲಾದ್ರೂ ಮದ್ವೆ ಮದ್ವೆ
ಏಯ್, ನಾವ್ ನೆಮ್ಮದಿ
ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇಲ್ವಾ?
ಏನ್ ಗೊತ್ತಾ, ಅಲ್ಲ ನಿಮ್ಗೆಲ್ಲ ಸೆಟ್ ಆಗಿತ್ತು, ನಮ್ಗೆಲ್ಲ ಸೆಟ್ ಆಗಿಲ್ಲ ಇನ್ನು.
ನೀವು ಮಾಡ್ತಾ ಇದ್ರ, ನೀವು ಲವ್ ಮಾಡಿದಿರ ಆಗಿಲ್ಲ.
ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲ.
ಬಡವ್ರ ಮಕ್ಳು, ನಮಗ್ ನಾವೇ ಬೆಳಿಬೇಕು.
ಹಾಂ ನೋಡಿ ಗೈಸ್, ಬಡವ್ರ ಮಕ್ಕಳು ನೋಡಿ ಗೈಸ್.
ಇಲ್ಲಿ ಯಾರು ಬೆಳೆಸಲ್ಲ, ಇಲ್ಲಿ ಯಾರು ಬೆಳೆಸಲ್ಲ ಕಣ, ನಮಗ್ ನಾವೇ ಬೆಳಿಬೇಕು.
ಹೇಳ್ಕೊಂಡಂಗೆ ಹೇಳಿದ್ಯ ಮಗ, ಸೂಪರ್ ಬಾ.
ಅಲ್ಲ, ಬಡವ್ರ ಮಕ್ಳು ಅದಕ್ಕೆ ಪ್ಯಾಂಟ್ ಇಲ್ಲ ಚಡ್ಡಿ ಹಾಕೊಂಡು.
ಪ್ಯಾಂಟ್ ಹಾಕಕ್ಕೂ ಕಾಸಿಲ್ಲ ನಮ್ಗೆ. ನಮ್ ಕತೆ ಯಾರು ಕೇಳವನ?
ನಡಿ ಆಯ್ತು, ನಡಿಯೋ, ಅದೊಂದು ಚಡ್ಡಿ ಅರ್ದೊಂದು. ಗೈಸ್ ನಡ್ಕೊಂಡು ನಡ್ಕೊಂಡು ನಮ್ಮ ಬೋಗಾದಿ ಹತ್ರ ಇರೋ ಎಳಮಾರಮ್ಮ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀವಿ. ಈ ದೇವಸ್ಥಾನ ಸಖತ್ತಾಗಿದೆ ಗೈಸ್. ಈ ದೇವಸ್ಥಾನ ನೋಡಿ, ಪಾರ್ಕ್ ಎಷ್ಟು ದೊಡ್ಡದಾಗಿದೆ, ಹಾಗೆ ದೇವಸ್ಥಾನನೂ ಚೆನ್ನಾಗಿದೆ, ಸಖತ್ ಚೆನ್ನಾಗಿ ಮಾಡಿದ್ದಾರೆ. ಇದು ರೀಸೆಂಟಾಗಿ ಕಟ್ಟಿರೋ ದೇವಸ್ಥಾನ. ಆಲದ ಮರ, ದೊಡ್ಡ ಆಲದ ಮರ ಇದೆ ಇಲ್ಲಿ ಗೈಸ್. ದೊಡ್ಡ ಆಲದ ಮರ ಕೆಳಗಡೆ 50 ಲಕ್ಷ ಇಟ್ಟರಂತೆ.
ದೊಡ್ಡ ಎಮ್ ಕೆಳಗಡೆ ಮಗ,
ಇಲ್ಲಿ ದೊಡ್ಡ ಆಲದ ಮರ ಮಗ.
ಅಲ್ಲ, ಆ ವಿಷಯ ಏನಾದ್ರು ಗೊತ್ತಿದ್ರೆ ನಿನಗೆ ಇಷ್ಟು ದಿವಸ ಬಿಡ್ತಿದ್ದೆ ನೀನು.
ದೊಡ್ಡ ಎಮ್ ಕೆಳಗಡೆ
ನನಗಿಂತ ಫಸ್ಟ್ ಬಂದಿರೋ ನೀನು. 5 ಲಕ್ಷ 50 ಲಕ್ಷ ಇಟ್ಟವ್ರಂತೆ.
50 ಲಕ್ಷ ಮಗ. ತೆಗಿ.
ಅದೇ ಸ್ಟಿಕ್ಕರ್ ನಾಯಿ ಮೇಲೆ ಹೂವು ಇಡ್ತಲ್ಲ. ಏ ನಾಯಿ ಥರ ಮಾಡ್ಬೇಕು ನೀನೀಗ. ಶೋ ಕ್ಯೂಟ್ ಕ್ಯೂಟ್ ನಾಗಿದು.
ಮೂರು ನಾಲ್ಕು ಜನ ಬಂದ್ರು, ಒಬ್ರು ಇರ್ಲಿಲ್ಲ.
ಇಲ್ಲಿ ಇಲ್ಲಿ ನಮ್ಮ ಗುಂಪಿನ ಬಿಳಿ ನಾಯಿ ಇದು.
ಇನ್ನು ಇಟ್ಟೇ ಇಲ್ಲ ಆಗ್ಲೇ ಅಂತ ಈಗಲ್ಲೋ.
ಈಗ ಮಾಡಿ ಈಗ ಮಾಡಿ.
ಅದು ಹಂಗೆ ಅಂದಿದ್ದು ಕರೆಕ್ಟಾಗಿ.
ಆ ಸ್ಟಿಕ್ಕರ್ ತೋರಿಸ್ಬೇಕು ಈಗ, ಯಾರು ಫೋನ್ ತೆಗೆದು ತೋರಿಸಿ ಸ್ಟಿಕ್ಕರ್ನ.
ಹಾ, ಮಾಡ್ಕೊಳ್ಳೋ.
ಶಿವಕುಮಾರ್ ರೆಡಿ ಆಗೋಣ ಆಗ್ಲೇ ಅಲ್ಲಿ ಆಕ್ಟಿಂಗ್ ನೋಡ್ಕೊಂಡು ಆ ಕಡೆ.
ಶಿವಕುಮಾರ್ ಅಲ್ಲೇ ಅಲ್ಲೇ ಈ ಕಡೆ
ಈ ಕಡೆ
ಕ್ರಿಕೆಟ್ ನೋಡ್ತಾ ಇದೀನಿ ನನ್ನ ಪಾಡಿಗೆ ನಾನು.
ಆಯ್ತು ಆಯ್ತು, ಹಾಕ್ಸ್ಕೊ.
ಬೇಡ ಮಗ, ನೀನ್ ಮಾಡಿಸ್ಬಾ ಬಿಡಿ.
ಏಯ್, ನೀನು ಒಬ್ಬನೇ, ಇವರಿಬ್ರು ಮಾಡಿಸ್ಕೊಂಡಿಲ್ವಾ? ನಾನು ಮಾಡಿಸ್ಕೋತೀನಿ. ಫಸ್ಟ್ ನೀನು ಮಾಡಿಸ್ಕೋ, ಓಕೆ ಕೊಡ್ತೀನಿ ಫೋನು.
ತುಂಬಾ ಆಕ್ಟಿಂಗ್ ಮಾಡ
ಏಯ್ ಮಾಡ,
ಮಾಡ್ದೆ ಆಕ್ಟಿಂಗು.
ಅದೇ ಆ್ಯಕ್ಟಿಂಗ್ ಮಗ. ಇದು ಯಾವ್ದೋ ಇದು ಸೀಮ್ಗೆಲ್ಲ ನಾಯಿ
ಇದು ಪಮೋರಿಯನ್.
ಪಮೋರಿಯನ್.
ಪಮೋರಿಯನ್ನ ಅಲ್ಲೇ ನೀನು ಪಮೋರಿಯನು.
ಇಟ್ಕೊ, ನನಗೆ ಹಾಕು.
ಎಲ್ಲದಲ್ಲ ಅದು ಸ್ಟಿಕ್ಕರ್.
ನೀವ್ ಹಿಡ್ಕೊಳ್ಳಿ.
ಇವ್ರು ಯಾರು ಹೇಳೋನು? ಯಾರು ಹೇಳಿದ್ದು?
ಇದು ಆ ದೊಡ್ಡ ನಾಯಿ ಬರುತ್ತಲ್ಲ.
ಡಾಬರ್ ಮ್ಯಾನ್.
ಇದು ಡಾಬರ್ ಮ್ಯಾನ್ ಅಲ್ಲ,
ಡಾಬರ್ ಮೇಲೆ ಮಗ, ಗ್ರೇಟ್ ಏನು
ರೆಡ್ ಅಲ್ಲ, ಅದೇನೋ ಮಿಸ್ತುಪ್ಶಿ ಅದೇನೋ ಬರ್ತದೆ, ಮರ್ತಾಬಿಡ್ತೀನಿ.
ಏಯ್ ಹಾಕು.
ಇವನು ಮುದೋಳ ಮುದೋಳ ಕಣ, ಅಷ್ಟು ಉದ್ದಕ್ಕವನಲ್ಲ.
ಹೆಂಗೆ ಸಿಗ್ತಾನೆ ಸ್ಟಿಕ್ಕರ್?
ಹಾಡು ಅಂದ್ರೆ ಆ ಸ್ಟಿಕ್ಕರ್ ತೋರ್ಸು ಒಲಿ.
ನಿಮ್ಗೇನು ಅರ್ಥ ಆಗಿರಲ್ಲ ಗೈಸ್, ಅದು ಸ್ಟಿಕ್ಕರ್ ಯಾವುದು ಅಂದರೆ ಈ ಸ್ಟಿಕ್ಕರ್ ಗೈಸ್. ಇಲ್ಲ, ಏನು ಮಾಡ್ತಾನೆ ಇಲ್ಲ ಕಣದು, ಸುಮ್ ಕೂತ್ಕೊಂಡು ಆ ಕಡೆ ನೋಡ್ತದೆ
ಏನು ಮಾಡ್ತಾ ಇಲ್ಲ.
ಕತ್ತಲ್ಲಾಡ್ಸಿ
ಅಷ್ಟೇ ಈಗ.
ಕತ್ತಲಾರ್ಸದೆ ಮಾಡ್ಬಿಟ್ಟಿವ್ನು.
ಕತ್ತಲ್ಲಾಡ್ಸಿ ಅಂದ್ರಲ್ಲ ಮತ್ತೆ ನಮ್ಮ
ಓ ಕತ್ತ ಅಂದ್ರೆ ಹಿಂಗ್ ನೋಡ್ಕೊಂಡು ಈ ಕಡೆ ನೋಡ್ತದೆ ಅಷ್ಟೇ.
ನಾ ಸುಮ್ಮನೆ ಹಿಂಗೇನೋ ನೋಡ್ದೆ.
ಇನ್ಮೇಲಿಂದ this is the video, ಯಾರು ಏನು ಹೇಳಿದ್ರು ಮಾಡಬೇಡಿ.
ಮಾಡಬೇಡಿ.
ಏಯ್ ಹೊಟ್ಟೆ ಹೊಟ್ಟೆ ಮುಂದಕ್ಕೆ ಬಿಡು, ಹೊಟ್ಟೆ ಕಣ ಬೆನ್ನಲ್ಲ.
ಹೊಟ್ಟೆ ಕಾಣಬೇಕು.
ನಾನೇನ್ ಬಿಡ್ಲಿ?
ಹಾ ಏಯ್ ಶೌರಿಂಗ್ ಐತೆ ಬಿಡ್ತಾವನೆ.
ಏ ಶೌರಿಂಗ್ ಚೆನ್ನಾಗೈತೆ.
ಹಾ ಬನ್ನಿ ಗೌಡ್ರ.
ಏಯ್ ನಮಸ್ಕಾರ ಗೌಡ್ರೆ.
ಏ ನಮಸ್ಕಾರ.
ನಮಸ್ಕಾರ ಗೌಡ್ರ. ಏ ಮೊದಲಿಂದ ಬನ್ನಿ.
ಸೊ ಮತ್ ಮರ್ತಾಯ್ತು, ಏ ಮರ್ತಾಯ್ತು.
ಏಯ್ ಫಸ್ಟು ಏನು ಹೇಳ್ಬೇಕು ಅಂತ ಹೇಳ್ಕೊಡು ಒಬ್ರು ಈಗ.
ನಾನು ಹೇಳ್ತೀನಿ, ಹೇಳ್ಕೊಡ್ತೀನಿ ಇರ.
ಕೈ ಬಿಡು ಆಯ್ತು.
ಫಸ್ಟ್ ನಾನು ಕೇಳು, ಅಲ್ಲ ಅಲ್ಲೆಲ್ಲ ನೋಡ್ಬಿಡ್ತೀಯ ನಿನ್ನಿಂದ ನನಗೂ ಮರ್ತೋಯ್ತದೆ. ಯೋಗಕ್ಕೂ ಯೋಗ್ಯತೆಗೂ ಇರೋ ವ್ಯತ್ಯಾಸ ಏನು ಅಂತ ಕೇಳಬೇಕು.
ಹೇಳ್ತೀನಿ ಬಿಡಿ, ಹೇಳ್ತೀನಿ ಬಿಡಿ ಗೌಡ್ರ.
ಇಲ್ಲೇ ಬಂದ್ರೆ ದೂರ ಹೋಗ್ಬೇಡಿ.
ಏ ಮೊದ್ಲಿಂದ ಬರ್ಬೇಕು.
ಹಾ ಅಲ್ಲಿಂದ ಕಮಾನ್ ಆಕ್ಷನ್.
ಹಾ
ನಮಸ್ಕಾರ ಗೌಡ್ರ.
ನಮಸ್ಕಾರ.
ಈಗ ಯೋಗಕ್ಕೂ ಯೋಗ್ಯತೆಗೂ
ಅದೇ ಅದಿರೋದು ಒಂದು ಲೈನ್, ಅದೆಷ್ಟು ಹೇಳ್ತಿಲ್ಲ, ಪತ್ ಪತ್
ಸರಿ
ಬರ್ತೆ
ಹೇಳ್ಬೇಕು.
ಏನು ಏನು ಇನ್ನೊಂದ್ಸತಿ ಹೇಳಿ.
ಯೋಗಕ್ಕೂ ಯೋಗ್ಯತೆಗೂ ಇರೋ ಡಿಫ್ರೆನ್ಸ್ ನಿನ್ನಿಂದ ನನಗೂ ಬರ್ತೈತೆ ಇವಾಗ.
ಏ ಅಲ್ಲಲ್ಲೇ ಮಾಡ್ಬೇಕು ಬಗಟ್ರೆ ಈಗ.
Best recreation.
ನಮಸ್ಕಾರ ಗೌಡ್ರೆ.
ಯೋಗಕ್ಕೂ ಯೋಗ್ಯತೆಗೂ ಇರೋ ವ್ಯತ್ಯಾಸ ಏನು ಅಂತ ಕೇಳಬೇಕು.
ಸರಿ.
ಬನ್ನಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ಈಗ ಯೋಗಕ್ಕೂ ಯೋಗ್ಯತೆಗೂ
ಅಯ್ಯೋ ಬೇರೆ ಅದೇ ಬಿಟ್ಬಿಡು, ಯೋಗಕ್ಕೂ ಯೋಗ್ಯತೆಗೂ ಅಂತ ಹೇಳು ಸಾಕು,
ಏ ನೀನು ನೀನು
ಹೇಗೆ ತೆಗುವೆ ಯಾಕೆ?
ಅಲ್ಲ, ನೀನು ಯೋಗಕ್ಕೂ ಯಾಕೆ ಯೋಗ ಯೋಗ್ಯತೆ ಅಂತ ಕೇಳ್ಬೇಕು.
ಕೇಳ್ಬೇಕು.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ನಮಸ್ಕಾರ ಮಾಡ್ತಾನೆ ರೀ. ಏನ್ ಕ್ವಶನ್ ಮಗ?
ನಿನ್ ಯೋಗ್ಯತೆ ಅದೇ ಯೋಗಕ್ಕೂ
ಕ್ವಶನ್ ಏನು?
ಯೋಗಕ್ಕೂ ಯೋಗ್ಯತೆಗೂ ಏನ್ ವ್ಯತ್ಯಾಸ ಅಂತ.
ಏನ್ ಆನ್ಸರ್ ಹೇಳು?
ಈಗ ಆನ್ಸರ್ ಅಲ್ಲೇ ಹೇಳ್ತಾರೆ.
ಏ ನಿಂಗೆ ಯೋಗ್ಯತೆನೇ ಇಲ್ಲ ಬಿಡಿ.
ಅದೇ ಹೇಳ್ತಿದ್ದೆ ಕಣ.
ಅದೇ ಆನ್ಸರು. ನಿಂಗೆ ಹೇಳ ಯೋಗ್ಯತೆನೇ ಇಲ್ಲ ಬಿಡು. ನಮಸ್ಕಾರ ಗೌಡ್ರೆ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ಬಿಚ್ಚಿ ಬಿಚ್ಚಿ ಬಿಚ್ಚಿ.
ಯೋಗಕ್ಕೂ ಯೋಗ್ಯತೆಗೂ ಇರೋ ವ್ಯತ್ಯಾಸ ಏನ್ ಕೊಡ್ರೆ?
ಯೋಗಕ್ಕೂ ಯೋಗ್ಯತೆಗೂ ಏನ್ ವ್ಯತ್ಯಾಸ ಅಂತ ಕೇಳ್ತಿದ್ಯಾ?
ಅವ್ನ್ ಕೇಳದ್ನ ಪುನಃ ಹೇಳ್ಬೇಕೇನು. ಹ್ಞೂ.
ಕೇಳಾದ್ಮೇಲೆ ಯೋಗ ಅಂದ್ರೆ ಯೋಗ, ಯೋಗ್ಯತೆ ಅಂದ್ರೆ ಯೋಗ್ಯತೆ.
ಯಾರೇ ನೀನು ಚಲುವೆ? ಗೈಸ್, ಇದೇ ಮೊದಲ ಬಾರಿಗೆ Saga Stories ಅಲ್ಲಿ ಗಗನ ಅವರು ನೈಟಿ ಹಾಕೊಂಡು ನಲಿತಾ ಇದ್ದಾರೆ.
ಟ್ರಾನ್ಸ್ಫಾರ್ಮಿಂಗ್.
ನೈಟಿ.
ಫ್ರಮ್ ಅಕ್ಕ ಟು ಆಂಟಿ, ಇನ್ನು ಮುಂದೆ ಆಂಟಿ ಇದ್ದೀವಿ.
ಏಯ್,
ಮುಂದೆ ಹ್ಯಾಪಿ ಬರ್ತ್ಡೇ ಅಕ್ಕ ಅನ್ಬೇಡಿ, ಹ್ಯಾಪಿ ಬರ್ತ್ಡೇ ಆಂಟಿ.
ಇದು ನನ್ನ ನೈಟಿ ಅಲ್ಲ, ನಮ್ಮ ಅತ್ತೆ ನೈಟಿ.
ಗಗನ, ಗುಡ್ ನ್ಯೂಸ್ ಯಾವಾಗ?
ಅದಕ್ಕೆ ಹಾಕೊಂಡಿದ್ರೆ ಅದಕ್ಕೆ.
ನಮ್ ಕಣ್ಣಲ್ಲಂತೂ ನೋಡಕ್ ಆಗ್ತಾ ಇಲ್ಲ ಕಣಪ್ಪ.
ಹಂಗೆ ಒಂದು ಸ್ವಾಗ್ ವಾಕ್ ಮಾಡು ನೋಡೋಣ, ಹೆಂಗ್ ನಡೀತ್ಯಾ?
ಬೆಳಗ್ಗೆದ್ದು ಕಾಫಿ ಕುಡಿ,
ಓಯ್, ಒಂದು ವಾಕ್ ಮಾಡಂಗೆ, ಒಂದು ವಾಕ್ ಮಾಡಂಗೆ.
ಹಲ್ಲುಜ್ಬೇಡಿ, ಸ್ನಾನ ಮಾಡಿ, ನನ್ನ ಹೆಸರೇ ರೋಮಿಯೋ.
ಅಲ್ಲ, ರೀಲ್ಸ್ ಮಾಡ್ಬೇಕು.
ಅವ್ನು ಕಟ್ಕೊಂಡ ಒಬ್ಳು ಹಿಂಗೆ
ಅವಳು ಒಸಿ ಕಟ್ಕೊಳ್ಳಲ್ಲ.
ಗೊತ್ತಾಯ್ತಾ? ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಬೇಕು.
ಅಯ್ಯೋ,
ಮಾಡ್ತೀವಿ ಈಗ ರೀಲ್ಸ್ ನಾವ್ ಹೇಳಿದ್ನಾ?
ಏ ಬೇಡ, ಚೂಡಿದಾರ ಅದು ಸೂಟಾಗಲ್ಲ.
ಚೂಡಿದಾರ ಹಾಕೋತೀನಿ ನೋಡಿ.
ಗೈಸ್, ನಾವೀಗ ರಾಮಶಾಮ ಬಾಮದು ಒಂದು ಕಾಮಿಡಿ ಸೀನ್ನ ಮಾಡ್ತಾ ಇದೀವಿ, ಆ್ಯಕ್ಟ್ ಮಾಡ್ತಾ ಇದೀವಿ.
ನೈಟೇ ಹಾಕೊಂಡಿರ್ತಾಳೆ.
ಇವ್ರು ಮೂರು ಜನ ಕೋತಿಗಳು ಸೇರಿಸ್ಕೊಂಡು.
ಅಲ್ಲೇ ಇರ್ತಾರ ಏನ್ರಿ?
ಹಾಂ, ಹೇಳು.
ನಾನು ಇಟ್ಟಲ್ಲ.
ಕಮಲ್ ಹಾಸನ್ ವಿಶ್ವರೂಪ 10 ಜನದ್ದು, ಇವನೊಂದು 100 ಜನದ್ದು ಒಂದೇ ಬರ್ತಾನೆ.
ಇವನೇ ರವಿ, ದೊಡ್ಡ ರವೀಂದ್ರ ಕಲಾಕ್ಷೇತ್ರ ಇವನು.
ನಿಮ್ಗೆ ಹೆಂಗ್ ಗೊತ್ತು?
ನಿಮ್ಗೆ ಹೆಂಗ್ ಗೊತ್ತು?
ಹಾ, ಹೇಳ್ತಿದ್ದೆ ಈಗ.
ಹಂಗೆ
ಆ ಹಾ ಹಾ ಹಾ, ನೋಡಿ ಗೈಸ್, ಬಜ್ಜಿ ಇಲ್ಲಿ ನೋಡಿ, ಇಲ್ಲಿ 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 ನೋಡಿ, ಇವಳು ನೋಡಿ, ಹಂಗೆ ನಮ್ಮ ಬೋಂಡ ಅವ್ರು ನೋಡಿ.
ಬೋಂಡಾನ
ರಂಗಮ್ಮ
ಅಲ್ಲೋಗಿ ನಿಂತ್ಕೊ, ಅಲ್ಲೋಗಿ ನಿಂತ್ಕೊ.
ಮಕ ಮಾಡ್ಕೊ.
ಸೇಮ್ ಹಂಗ ಮಕ್ಕ ಮಾಡ್ಕ.
ಅಯ್ಯ, ಅಲ್ಲಿ ನಿಂತ್ಕೊ ನಿಂತ್ಕೊ ನಿಂತ್ಕೊ. Same to same
ಸರಿ, ನಾನು ಡೈಲಾಗ್ practice ಮಾಡ್ಬೇಕು ದಾಡಿ.
dialogue practice ಮಾಡ್ಕೋತಾರೆ.
ನೋಡಿ, ಇದು ಬೇರೆ ಎಲ್ಲ ಸೆಪರೇಟು.
ಬರೀ ನಾಟಕ ಅಷ್ಟೇ. ಅಬ್ಬಬ್ಬಬ್ಬಬ್ಬಾ, ನಮ್ ಬೋಂಡ ನೋಡಿ ಗೈಸ್ ಇಲ್ಲಿ. ಅಯ್ಯಯ್ಯಯ್ಯೋ,
ರವೀಂದ್ರ ಕಲಾಕ್ಷೇತ್ರದಲ್ಲಿ,
ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೋತಾಳೆ.
ರವೀಂದ್ರ ಕಲಾಕ್ಷೇತ್ರದಲ್ಲಿ.
ಅಲ್ಲೇ ಇದೆ ಗೈಸ್, ರವೀಂದ್ರ ಕಲಾಕ್ಷೇತ್ರ ರೆಡಿ ಆಗಿದೆ ನಮ್ಮ ಮನೇಲಿ. ರಂಗೋಲಿ ಬಿಟ್ಕೊಂಡು ನಾಟಕ ಆಡ್ತವ್ರೆ. ನಾನು ಆ್ಯಕ್ಟ್ ಮಾಡ್ತಾ ಇಲ್ಲ, ಇವ್ರು, ನಾನು ಕ್ಯಾಮ್ರಾಮನ್ ಅಷ್ಟೇ. ಇವರು ನಾಲ್ಕು ಜನ ಆಡ್ತಾರೆ. ನನ್ನ ಬಗ್ಗೆ ಡಿಸ್ಕಸ್ ಮಾಡ್ತಿರೋದು ಗೈಸ್. ನಾನೇ ಗಗನ ಗಂಡ, ನನ್ನ ಬಗ್ಗೆ ಇವಳು ಕಂಪ್ಲೇಂಟ್ ಹೇಳ್ತಾ ಇರೋದು ಇವ್ರಿಗೆ. ಶಿವಕುಮಾರ್ ಆ್ಯಕ್ಟಿಂಗ್ ನೋಡಿ ಗೈಸ್, ಬಬ್ಬಬ್ಬಬ್ಬಬ್ಬ, ಏನು ಆ್ಯಕ್ಟಿಂಗು ಏನು.
ಅಯ್ಯೋ, ಬೆಳಗೋರ್ಗು ರಾಮಾಯಣ ಕೇಳಿ ರಾಮಗೂ ಸೀತೆಗೂ ಏನ್ ಸಂಬಂಧ ಹೇಳ್ತಿರಲ್ಲ, ಅದು ಬೇರೆ ಇದು ಬೇರೆ ಎಲ್ಲ ಸೆಪ್ರೇಟ್, ಬರೀ ನಾಟಕ ಅಷ್ಟೇ.
ಈ ನಾಟಕ ಎಲ್ಲ ಹೆಂಗ್?
ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೇರೆ ಎಲ್ಲಿ ರೀ? ಇಲ್ಲೇ.
ನಮ್ಮ ಮನೆ ಇವತ್ತು ದೊಡ್ಡ ರವೀಂದ್ರ ಕಲಾಕ್ಷೇತ್ರ ಆಗಿತ್ತು. ಫುಲ್ ದೊಂಬರಾಟ ನಾಟಕ ಎಲ್ಲ ಆಡಿದ್ವಿ. ಆ ನಾಟಕಗಳೆಲ್ಲ ನಮ್ಮ Instagram ರೀಲು, ಯೂಟ್ಯೂಬ್ ಶಾರ್ಟ್ಸಲ್ಲಿ ಬರುತ್ತೆ,
ನೀವು ಹೋಗಿ ಚೆಕ್ ಮಾಡಿ.
ಚೆಕ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ Guys.
ವ್ಲಾಗಲ್ಲಿ ಸಿಗ್ತೀವಿ. Until then, bye.
Bye.